ಇಲ್ಲ, ನನಗೆ ಜೀವ ಹೋಗೋ ಥರ ಕೈ ನೋವು ಬಂದ್ಬಿಟ್ಟಿತ್ತು ಗೈಸ್. ಯಾರಿಗೂ ಹೇಳಿರ್ಲಿಲ್ಲ, ಅಷ್ಟು ನೋವು ಬಂದಿತ್ತು. ನೋಡಿ, ಈ ಕೆನ್ನೆ ಎಲ್ಲ ಫುಲ್ ರೆಡ್ ಆಗೋಗೈತೆ. ಕ್ಯಾಮ್ರಾದಲ್ಲಿ ಕಾಣಿಸ್ತೈತೆ ಇಲ್ಲ, ಸರಿಯಾಗಿ ಕಾಣಿಸ್ತಿಲ್ಲ.
ಹೋಗೆ
ಕ್ಯಾಮ್ರಾ ಹಿಂದೆ ಮಾತಾಡೋದಲ್ಲ ಅದು ಇದು ಏನೋ
ಮಿಡಿ ದೋಸ್ತು.
ದೋಸ್ತು. ಊರ್ಗೆ ಹೋಗಿ ಬಂದ್ಮೇಲೆ ನಮ್ಮಮ್ಮ ಟ್ರಿಪ್ಪಿಗೆ ಹೋಗೋದು. Because ಜಾಸ್ತಿ ದಿನ ಅಲ್ಲ ಅಲ್ಲ ಬರೀ ಜಸ್ಟ್ ಒಂದು ಟೂ ಡೇಸ್ ಇರೋದಕ್ಕೆ ಏನು ಕಮ್ಮಿ ಅಲ್ವಾ?
ರಸಮ್ ಅಷ್ಟ್ ಚೆನ್ನಾಗೈತೆ, ಬೆಳಗ್ಗೆಯಿಂದ ಸಾರ್ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಬಾಯಿ ಪಡ್ಕೊಳ್ತಾ ಇದೀಯ ನೀನು.
ಬಿಡು,
ನಾವೇನು ಅಹಂಕಾರ ಊಟದ ಮೇಲೆ ಅಹಂಕಾರ ಪಡಲ್ಲ. ನಾನು ನೀನು ಉಪ್ಪಾಕೊಂಡು ತಿಂದ್ರು ನಾನು ನೆಮ್ಮದಿಯಾಗಿ ಉಣ್ತೀನಿ.
ನಾನೇನು ಅಹಂಕಾರ ಪಡ್ತೀನಾ?
ನೀವೆಲ್ಲ.
ಫುಲ್ಲು ಟ್ರೆಂಡಿಂಗ್ ಅಲ್ಲಿತ್ತು ಸೋಷಿಯಲ್ ಮೀಡಿಯಾದಲ್ಲೆಲ್ಲ. ಸೊ ನಾನು
Hi hello hi hello ಟೀ
starting ಮಧ್ಯಾಹ್ನ ಈ ಥರ. ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು vlog ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸಂಜೆಯಿಂದ vlog ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆಯಿಂದ ನನಗೆ vlog ಸ್ಟಾರ್ಟ್ ಮಾಡೋಕ್ಕಾಗಿರ್ಲಿಲ್ಲ. ಇವಾಗ ಟೈಮ್ ಬಂದು ಎಷ್ಟು, ಐದು ಗಂಟೆ ಐದೂವರೆನೆ, ಓಕೆನಾ? ಐದೂವರೆ ಆಗಿದೆ ಇವಾಗ. ಇನ್ನೊಂದು ಐದು ನಿಮಿಷ ಇದೆ ಐದೂವರೆಗೆ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆಯಿಂದ ಸೀರಿಯಸ್ಲಿ ನನಗೆ video ಎಲ್ಲ ಸ್ಟಾರ್ಟ್ ಮಾಡೋಕ್ಕಾಗಿರ್ಲಿಲ್ಲ. ನನಗೆ ಜೀವ ಹೋಗೋ ಥರ ಕೈ ನೋವು ಬಂದ್ಬಿಟ್ಟಿತ್ತು ಗೈಸ್. ಯಾರಿಗೂ ಹೇಳಿರ್ಲಿಲ್ಲ, ಅಷ್ಟು ನೋವು ಬಂದಿತ್ತು. ನನಗೆ ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ. ಈ ಕೈ ಬಲಗೈ ಸಿಕ್ಕಾಪಟ್ಟೆ ಪೇಯ್ನು, ಯಾಕೆ ಅಂತಲೂ ಗೊತ್ತಿಲ್ಲ. ಫಸ್ಟ್ ಟೈಮ್ ನನಗೆ ಈ ಥರ ಎಲ್ಲ ಪೇಯ್ನ್ ಬಂದಿರೋದು ಕೈ, ಯಾಕೆ ಅನ್ನೋದು ಗೊತ್ತಿಲ್ಲ, ಓಕೆನಾ? ಫಸ್ಟ್ ಟೈಮ್ ಈ ಥರ ಪೇಯ್ನ್ ಎಲ್ಲ ಬಂದಿತ್ತು. ಸೊ ಬೆಳಗ್ಗೆಯಿಂದ ಅದಕ್ಕೆ vlogನ ಸ್ಟಾರ್ಟ್ ಮಾಡಿರಲಿಲ್ಲ. ಆ್ಯಂಡ್ ಇವಾಗ vlogನ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಇವಾಗ ಸ್ವಲ್ಪ ನಮ್ಮನೇಲಿ ಹೋಮ್ ರೆಮಿಡಿ ಅದು ಇದು ಅಂತ ಎಲ್ಲ ಮಾಡಿದ್ದಾರೆ. ಅದನ್ನೆಲ್ಲ ಹಚ್ಕೊಂಡು ಫ್ರೆಶ್ ಅಪ್ ಆಗಿ ಇವಾಗ ಸ್ಟಾರ್ಟ್ ಮಾಡಿದ್ದು. ಇನ್ನೊಂದು ಏನಂದರೆ, ಆ ಹೋಮ್ ರೆಮಿಡಿ ತೋರಿಸ್ಕೊಟ್ಟಿದ್ದು ಮಾಡಿದ್ದು ನನ್ನ ತಂಗಿ. ಬಾಯ್ಲಿ ನೀನು, ನನ್ನ ತಂಗಿ ತೋರಿಸ್ತೀನಿ ಒಂದು ನಿಮಿಷ ಇರಿ. ಬಾಯ್ಲಿ ನೀನು, ಬೆಳಕಿಗೆ ಬಾಯ್ಲಿ ಬಾರೆ ಸುಮ್ಮನೆಲ್ಲ. ಗೈಸ್, ನಮ್ಮನೇಲಿ ಹೇಳ್ಬೇಕಂದ್ರೆ ಬಿಳಿ ಜಿರ್ಲೆ ಅವಳೇನೆ, ಓಕೆನಾ? ನೋಡಿ, ಬಿಳಿ ಜಿರ್ಲೆ ಇವಳೇನೆ. ನಾವೊಂದು ಸ್ವಲ್ಪ ಕಲರಲ್ಲಿ ಡಿಮ್ ಇದ್ದೀವಿ. ಆ್ಯಂಡ್ ಬಾಯ್ಲಿ ಇಲ್ಲಿ ಕಾಣಿಸ್ತಿಲ್ಲ. ನಮ್ಮ ಅಮ್ಮನ ತೋರ್ಸೋಣ ಅಂದರೆ ನಮ್ಮ ಅಮ್ಮನ ಸ್ವಲ್ಪ ಕಲರ್ ಯಾಕೋ ಇವಾಗ ಇತ್ತೀಚೆಗೆ ಡಿಮ್ ಆಗ್ಬಿಟ್ಟವ್ರೆ. ನಡೀರಿ ಒಂಚೂರು ಬೆಳಕಿಗೆ ಹೋಮ್ ರೆಮಿಡಿ ಅಂತ ತೋರ್ಸ್ಕೊಟ್ಬಿಟ್ಟು. ಆ ಇಲ್ಲಿ ನೋಡಿ, ಈ ಕೆನ್ನೆ ಎಲ್ಲ ಫುಲ್ ರೆಡ್ ಆಗೋಗೈತೆ. ಕ್ಯಾಮ್ರಾದಲ್ಲಿ ಕಾಣಿಸ್ತೈತೆ ಇಲ್ಲ, ಸರಿಯಾಗಿ ಕಾಣಿಸ್ತಿಲ್ಲ. Full red guys, full red. ಇಲ್ಲಿ ನಮ್ಮಮ್ಮನ ನಮ್ಮ ಅಮ್ಮಂಗೂ ಇವಾಗ ಆಗ್ತೈತೆ, ಆ ರೆಡ್ ಆಗ್ತೈತೆ ಒಂಚೂರು ಚೂರು ಆಗೈತೆ.
ಚೂರೆಲ್ಲ ಆಗೈತೆ.
ಇನ್ನೊಂದು ಏನಂದ್ರೆ, ನಾನು ಕೂಡ ಇವಾಗ ಹಚ್ಚಿದ್ದೆ, ಅವ್ರು ಹೇಳಿದ ತಕ್ಷಣ ಹಚ್ಕೊಂಡೆ. ಇವ್ರು ಇವ್ರು ನೋಡಿದ್ರೆ ಹಚ್ಚಿ ಒಂದ್ ಸ್ವಲ್ಪ ಹೊತ್ತು ಬಿಟ್ಟಿದ್ದೀನಿ, ಒಂದು ಫೈವ್ ಮಿನಿಟ್ಸು ಕೂಡ ಆಗಿಲ್ವೇನೋ. ಏನಂದ್ರು ಆಗ್ಲೇ ನಮ್ಮ ಫೇಸಸ್ ಎಲ್ಲ ರ್ಯಾಷಸ್ ಆಗ್ತಿದೆ ಫೇಸ್ ಎಲ್ಲ.
ತೆಗ್ದ್ಬಿಡು ಅಂತ ಹೇಳಿದ್ರು. ಸಿಕ್ಕಾಪಟ್ಟೆ ಭಯ ಆಗೋದು, ಮೊದಲೇ ಸೆನ್ಸಿಟಿವ್ ನನ್ನ ಸ್ಕಿನ್ ಅಂತೂ. ಇವಾಗ ನಾನು ಕೂಡ ತೆಗ್ದ್ಬಿಟ್ಟಿದ್ದೀನಿ. ನೋಡೋಣ ನನ್ಗೇನಾಗುತ್ತೆ ಅಂತ ಗೊತ್ತಿಲ್ಲ, ನಂಗೇನು ಆಗ್ಬಾರ್ದು. ಅವಳು ಬಿಳಿ ಜಿರ್ಲೆ ಹೆವಿ ಕಾಣಿಸ್ತೈತೆ ವೈಟ್ಗೆ. ಹ್ಞೂ ಇನ್ನೇನು ಏನು ಸರಿ ಆಯಿತು?
ಹ್ಞೂ ಸರಿ ಆಯ್ತು. ಹೋಗೆ.
ಕ್ಯಾಮ್ರಾ ಹಿಂದೆ ಮಾತಾಡೋದಲ್ಲ, ಅದು ಇದು ಅಂದ್ಕೊಂಡು ನಾವು ಮಾತಾಡ್ಬೇಕಾದ್ರೆ.
ಓ ಮೈ ಗಾಡ್,
ಇಲ್ಲಿ ಮುಂದೆ ಮಾತಾಡು. ತೋರ್ಸು ಮುಖ, ತೋರ್ಸೆ ತೋರ್ಸೆ ಇಲ್ಲಿ ನೋಡಿ ಗೈಸ್, ನೋಡಿ ಅಲ್ಲೋಡಲ್ಲಿ ಈಗ ಕಾಣಿಸ್ತೈತೆ, ಕತ್ಲೆಲ್ಲೇ ಚೆನ್ನಾಗಿ ಕಾಣಿಸುತ್ತೆ.
ಯಾವ ಏನು ಕಾಣಿಸಲ್ಲ ಬಿಡೆ ಕತ್ಲೆ. ಹ್ಮ್ ಹ್ಮ್ ಫುಲ್ ರೆಡ್ ರೆಡ್ ಐತಿ.
ಎಷ್ಟು ರ್ಯಾಷಸ್ ಆಗಿದೆ. ಏನೇನೋ ಮಾಡಿ ಮನೆಯವ್ರಿಗೆಲ್ಲ ಕೊಡ್ತಾಳೆ, ಎಕ್ಸ್ಪೆರಿಮೆಂಟ್ ಮಾಡ್ತಾಳೆ.
ಏನಿಲ್ಲ, ಹಚ್ಚೋ ಅಂತ ವಸ್ತು ಅದು ಸುಮ್ಮನೆ. ಅದು
ಅಚ್ಚ ಅಂತದ್ದೇ ಆಲ್ರೆಡಿ ಹಚ್ಚಿದೀವಿ. ಅದೇನ್ ಮಾಡೋಳ ಅಂದ್ರೆ ಯಾವ್ದೋ ಹೆಸ್ರು ಕಾಳ,
ಒಂದ್ ಯಾವ್ದೋ ಒಂದು ಅದರಲ್ಲಿ ಹೆಸರು ಕಾಳು ಹಾಕಿರೋದ್ರಿಂದ
ಹಾ ಹೆಸ್ರು ಕಾಳೇನೋ ಹಳೇ ಸ್ಟಾಕ್ ಇಟ್ಬಿಟ್ಟೋಳ, ಹಳೆ ಪುಡಿ ಮಾಡಿ ಇಟ್ಟೋಳೆ, ಅದು ಇನ್ಸ್ಟೆಂಟ್ ಆಗಿ ಯೂಸ್ ಮಾಡಬೇಕು, ಆ ಥರ ಆಗೈತೆ ಗೈಸ್.
ಪುಡಿ ಮಾಡಿ
ಇವಾಗ ಟೀ ಮಾಡಬೇಕು ಅಂತವ್ರು ನಮ್ಮಮ್ಮ, ಸಂಜೆ ಆಯ್ತಲ್ವಾ, ಸೊ ಇವಾಗ ಟೀ ಮಾಡಿಬಿಟ್ಟು ಆಮೇಲೆ ಸಿಗ್ತೇನೆ.
ಹ್ಞೂ ಓಕೆ.
ಕೊಡು ಗೈಸ್. ಇವತ್ತು ನಾವು ಸಂಜೆ ಊರಿಗೆ ಹೋಗ್ತಾ ಇದ್ದೀವಿ ಭದ್ರಾವತಿಗೆ. ಸೊ ಅದಕ್ಕೆಲ್ಲ ಇವಾಗ ಹ್ಞೂ ಅದಕ್ಕೆಲ್ಲ ತಿಂಡಿ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ ನಮ್ಮ ಅವ್ವಂಗೆ ತಗೊಂಡೋಗಕ್ಕೆ.
ಗೃಹ ಪ್ರವೇಶ ಐತೆ. ಹ್ಞೂ
ಕಳ್ಳರುಗಳು ಯಾವ ಗ್ಯಾಪಲ್ಲಿ ಏನು ತಂದಿರ್ತಾರೆ ಅಂತ ಗೊತ್ತಿಲ್ಲ.
ಒಂದೇ ತಂದಿದ್ರ.
ಇಷ್ಟು ನಮ್ಮವ್ವ ತಿನ್ನಲ್ಲ ಇದನ್ನೆಲ್ಲ, ಸುಮ್ಮನೆ ಏನಂದರೆ ಎಲ್ಲರೂ ತಿಂತೀವಲ್ಲ ಅನ್ನೋ ರೀಸನ್ಗೆ.
ನೀನು ಇರ್ತೀಯಲ್ಲ ಸೋಮವಾರ ತಕ ಅಂತ. ನೀನು ನಿಮ್ಮ ಮಾಮಂಗೆ ಬೇಕು, ನೀನು ನಮ್ಮವ್ವ ತಿಂದವರು ಮೇನ್ ಬೇಕಾಗಿರೋದು ಮಾಮಂಗೆ.
ಹ್ಞೂ ನಮ್ಮ ಮಾಮ ನಾನು ಇಡ್ತೀನಿ ಅದಕ್ಕೆ.
ಅವ್ನು ಸಣ್ಣ ಹುಡುಗರ ಥರ ತಡ್ಕ ಜಾಸ್ತಿ.
ನಮ್ಮ ಮಾಮ ಹುಡುಕ್ತಾ ಇರ್ತಾರೆ ತಿಂಡಿನ. ಆಮೇಲೆ ಇನ್ನೊಂದು ಇಲ್ಲಿ ಫ್ರೂಟ್ಸ್ಗಳು, ಪಪಾಯೋ ಮತ್ತು ಮಸ್ಕ್ ಮೆಲನ್ನು, ಆ್ಯಪಲು ಮತ್ತು ದಾಳಿಂಬೆ, ಇಷ್ಟೆಲ್ಲ ತಗೊಂಡವ್ರೆ ಊರಿಗೆ ಹೋಗೋಕ್ಕೆ ಅಂತ.
ಅದನ್ನೇ ತಂದಿದ್ದು. ಎಲ್ಲಿ ತಂದಿದ್ದು? ಚೆನ್ನಾಗೈತೆ.
ಇಲ್ಲಿ ತಿಂತವ್ರೆ.
ನಂಗೊಂದು ಪ್ಯಾಕೆಟ್ ತಂದು ಕೊಡ್ತೀನಿ ಚಿಪ್ಸ್ ಅಚ್ಚ.
ಏನು ಆಮೇಲೆ ನಮ್ಮಮ್ಮ ಟ್ರಿಪ್ಪಿಗೆ ಹೋಯ್ತವ್ರೆ, ಅದಕ್ಕೆ ಇವಾಗಲೇ ಪ್ರಿಪ್ರೇಷನ್ ನಮ್ಮಮ್ಮಂದು.
ಓಲ್ಡ್ ಫ್ರೆಂಡ್ಸು
ನಾವು ಊರಿಗೆ ಹೋಗಿ ಬಂದ್ಮೇಲೆ
ಅವಳು ನೋಡ್ಬೇಕು, ಇದೇನು ಓಲ್ಡ್ ಫ್ರೆಂಡ್ಸ್ ಅಂತ.
ನಾವಮ್ಮ ನಮ್ಮ ನಾಗಮಂಗ್ಲದಲ್ಲಿ ನಾಗಮಂಗ್ಲದ ಫ್ರೆಂಡ್ಸ್ ಜೊತೆ ಹೋಯ್ತಾರೆ, ನಮ್ಮೂರ್ ಫ್ರೆಂಡ್ಸ್ ಜೊತೆ
ಹ್ಞೂ ನನ್ನ ಫ್ರೆಂಡ್ಸ್ ಚಡ್ಡಿ ದೋಸ್ತು, ಚಡ್ಡಿ ದೋಸ್ತು,
ಟ್ರಿಪ್ಪು ಟ್ರಿಪ್ಪು. ನಾವು ನಾವು ಊರಿಗೋ ಹ್ಞೂ ಚಡ್ಡಿ ದೋಸ್ತು, ಏ ಏನು ಮೀಡಿ ದೋಸ್ತು.
ಮಿಡಿ ದೋಸ್ತು.
ಊರಿಗೆ ಹೋಗಿ ಬಂದ್ಮೇಲೆ ನಮ್ಮಮ್ಮ ಟ್ರಿಪ್ಪಿಗೆ ಹೋಗೋದು.
ಹ್ಞೂ ಸೋಮವಾರ ಸಂಜೆ ಹೋಯ್ತೀವಿ, ಮಂಗಳವಾರ ಬೆಳಗಿನ ಜಾವ ಹೋಯ್ತೀವಿ ಟ್ರಿಪ್ಗೆ. ಸೋಮವಾರ ಸಂಜೆ ಊರಿಗೆ ಹೋಗೋದು ನಾಗಮಂಗಲ.
ನಂಗೇನು ನನಗೆ ಟ್ರಿಪ್ ಬಗ್ಗೆ ಎಲ್ಲ ಏನೂ ಗೊತ್ತಿಲ್ಲ, ಎಲ್ಲೋಯ್ತಾರೆ ಏನು ಅನ್ನೋದು ನಾನೇನು ಕೇಳೋಕೆ ಹೋಗಿಲ್ಲ.
ದೂರ ಏನಲ್ಲ, ಹತ್ತು ಹತ್ರನೇ.
ಹ್ಞೂ ಹ್ಞೂ ಆಮೇಲೆ ಗೈಸ್ ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲಿಗೆ ಹೋಗ್ತಾರೆ ಏನು ಅಂತ ತೋರಿಸ್ತೀನಿ. ಹ್ಞೂ ಅವ್ರು ಹೋಗ್ಬೇಕಾದ್ರೆ video ಮಾಡ್ತೀನಿ, ಆದರೆ ನಾನು ಇರಲ್ಲ ಅನಿಸುತ್ತೆ ಮೋಸ್ಟ್ಲಿ, ನೋಡೋಣ.
ಹ್ಞೂ ಇರಲ್ಲ.
ಹ್ಞೂ
ನಾವು ಸೋಮವಾರ ಸಂಜೆ ನೀನು ಊರಲ್ಲಿ ಇರ್ತೀಯ, ನಾನು ಊರು ನಾಗಮಂಗಲ ಹೋಗ್ತೀನಿ.
ಹ್ಞೂ ನಾನು ಇರ್ತೀನಿ. ನೀವು ಯಾವಾಗ ಹೋಗೋದು? ಎಷ್ಟು ಗಂಟೆಗೆ?
ಸಂಜೆ ಇಷ್ಟಕ್ಕೆಲ್ಲ ಹೊರಟ್ಬಿಡ್ತೀನಿ ನಾನು.
ಸೋಮವಾರನೇ?
ಹ್ಞೂ ಬೆಳಗಿನ ಜಾವ, ಮಂಗಳವಾರ ಬೆಳಗಿನ ಜಾವ ಹೋಗ್ಬೇಕು.
ಓಕೆ, ಎಂಜಾಯ್. ಹ್ಞೂ
ನಾಲ್ಕು ಗಂಟೆಗೆಲ್ಲ ಮನೆಗೆ ಬಿಟ್ಬಿಡ್ತೀನಿ.
ಓಕೆ, ನಾನು ಇವಾಗ ಟೀ ಮಾಡ್ತೀನಿ.
ಹ್ಞೂ
ಗೈಸ್, ಇಲ್ಲಿ ಟೀ ಆಗ್ತಿದೆ, ಟೀ ರೆಡಿ. ತುಂಬಾ ದಿನ ಆದ್ಮೇಲೆ ಅಮ್ಮ ತಗೋ ಅಮ್ಮ, ತುಂಬಾ ದಿನ ಆದ್ಮೇಲೆ ದೊಡ್ಡ ದೊಡ್ಡ ಗ್ಲಾಸಲ್ಲಿ ಟೀ ಕೊಡ್ತಾ ಇದ್ದೀನಿ ಗೈಸ್. ನೋಡಿಲಿ, ಅದು ಏನ್ ಜೋ ಸ್ವಲ್ಪ ಏನಲ್ಲ, ಅದು ನೋಡಿ ಎಷ್ಟು ದೊಡ್ಡ ಗ್ಲಾಸು.
ಅದರಲ್ಲೂ ಸ್ವಲ್ಪ ಕೊಟ್ಟಾರೆ.
ನಮ್ಮಮ್ಮ ಕಾಫಿಗೆ ನಾವು ಟೀ ಕೊಡೋಕ್ಕಿಂತ ಮುಂಚೆನೆ ಬ್ರೆಡ್ ಖಾಲಿ.
ಬ್ರೆಡ್ ಖಾಲಿ.
ಅಲ್ಲ, ಅದೆಷ್ಟು ದೊಡ್ಡ ಗ್ಲಾಸು ಗೊತ್ತಾ, ಚಿಕ್ಕದೇನಲ್ಲ.
ಪರವಾಗಿಲ್ಲ.
ನಾನು ಅಷ್ಟೇ ದೊಡ್ಡ ಗ್ಲಾಸಲ್ಲೇ ನಾನು ತಗೊಂಡಿರೋದು. ಸ್ವಲ್ಪ ತುಂಬ ದಿನ ಆದಮೇಲೆ ದೊಡ್ಡ ದೊಡ್ಡ ಗ್ಲಾಸಲ್ಲಿ ಟೀ ಕುಡಿತಾ ಇರೋದು ವಿತ್ ಬ್ರೆಡ್. ನೋಡಿಲ್ಲ ಅಮ್ಮ, ನಮ್ಮ ಅವ್ವಂಗೆ ಕೊಡೋಕ್ಕೆ ಇವಾಗ ಮೊಳಕೆ ಹುಳ್ಳಿ ಕಾಳೆಲ್ಲ ರೆಡಿ ಮಾಡ್ತಾ ಇದ್ದಾಳೆ. ಬರೀ ಮೊಳಕೆ ಹುಳ್ಳಿ ಕಾಳ, ಕಾಳುಗಳನ್ನ ಮೊಳಕೆ ಕಟ್ಟಿರೋದು. ಎಲ್ಲ ಕಾಳು ಮಿಕ್ಸ್ ಐತೆ ಅನ್ಸುತ್ತೆ ಮೇ ಬಿ. ಎಲ್ಲ ಕಾಳುನ, ಹಾಂ, ಅವರೆಕಾಳು ಮತ್ತು ಸೊ ಹೆಸರು ಕಾಳು ಮತ್ತು ಹುಳ್ಳಿಕಾಳು.
ಹೆಸರು ಕಾಳು, ಹುಳ್ಳಿಕಾಳು. ಅಮ್ಮ ಎಷ್ಟು.
ಏನಿದು ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತೈತೆ? ಹಾಂ, ಈಗ ಕಾಣಿಸ್ತೈತೆ. ಗೈಸ್, ಇವಾಗ ನಾನು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊ ಇವಾಗ ಬೇಗ ಬೇಗ ಫಟಾಫಟ್ ಅಂತ ಬಟ್ಟೆ ಪ್ಯಾಕಿಂಗ್ ಮಾಡ್ಕೋಬೇಕು, because ನನ್ನ ತಂಗಿನೂ ಆಫೀಸಿಂದ ಬಂದ್ಬಿಟ್ಲು. ಅವಳಿಗೆ ಆಫೀಸ್ ಇತ್ತು, ಸೊ ಅವಳು ಬಂದಿದ್ದಾಳೆ. ಇವಾಗ ನಾನು ಹೋಗಿ ಇವಾಗ ರೆಡಿ ಆಗ್ತೀನಿ. ಆ್ಯಂಡ್ ನಮ್ಮ ಅಮ್ಮ ಕೂಡ ಫ್ರೆಶ್ ಅಪ್ ಆಗಿದ್ದಾರೆ. ಇನ್ನು ನನ್ನ ಬಟ್ಟೆ ಪ್ಯಾಕಿಂಗ್ ಆಗಿಲ್ಲ, because ಜಾಸ್ತಿ ದಿನ ಅಲ್ಲ ಅಲ್ಲ ಬರೀ ಜಸ್ಟ್ ಒಂದು ಟೂ ಡೇಸ್ ಇರೋದಕ್ಕೆ ಏನು ಕಮ್ಮಿ ಅಲ್ವಾ ಇಟ್ಕೊಳ್ಳೋದು ಅಂದ್ಬಿಟ್ಟು ಇವಾಗ ಲೇಟಾಗೇನೆ ನಾನು ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಬಟ್ ನಾನು ಟೂ ಡೇಸ್ ಆಗಲಿ ತ್ರೀ ಡೇಸ್ ಆಗಲಿ ಒಂದು ಎರಡು ಜೊತೆನಾದ್ರೂ ಎಕ್ಸ್ಟ್ರಾ ಇಟ್ಕೊಂಡಿರ್ತೀನಿ. ನಮ್ಮಮ್ಮ ಯಾಕೆ ಅಷ್ಟೊಂದು ಅಂತಾರೆ, because ನಾನು ಹೊತ್ಕೊಂಡು ಹೋಗಲ್ಲ ತಲೆ ಮೇಲೆ, ಹೇಗಿದ್ರು ಬಸ್ಸೋ ಟ್ರೈನೋ ಹೊತ್ಕೊಂಡು ಹೋಗೋದಲ್ವಾ ಅಂದ್ಬಿಟ್ಟು ಇಟ್ಕೋತೀನಿ. ಮತ್ತೆ ಇವಾಗ ಐರನ್ ಮಾಡ್ಕೋಬೇಕು. ನನಗೆ ಈ ಸಮ್ಮರ್ಗೆ ನನ್ನ ಹತ್ರ ಬಟ್ಟೆ ಇದ್ರು ಹಾಕಿದ್ದೆ ಹಾಕ್ತೀನಿ, ಯಾಕಂದ್ರೆ ನನಗೆ ಕಾಟನ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಈ ಸಮ್ಮರಲ್ಲಿ. ಅದ್ ಬಿಟ್ರೆ ಈ ಪಾಲಿಸ್ಟರ್ ಅದು ಇದು ಯೂಸ್ ಮಾಡಕ್ಕೆ ಬೇಕಾದ್ರೆ ಇಪ್ಪತ್ತೈದು ಸಲ ಹಾಕಿದ್ದೆ ಹಾಕ್ಬಿಡ್ತೀನಿ, ಎಷ್ಟು ಕಂಫರ್ಟಬಲ್ ಇರುತ್ತೆ. ನಿಮ್ಗೂ ಹಂಗೇನಾ? ನಾವು ಬೇಕಾದ್ರೆ ಮನೆ ಹತ್ರನೂ ಅಷ್ಟೇ, ಹೋಗೋ ಬರೋ ಹತ್ರನೂ ಅಷ್ಟೇ, ಹಾಕಿದ್ದೆ ಬಟ್ಟೆ ಹಾಕಿದ್ದೆ ಬಟ್ಟೆ ಬೇಕಾದ್ರೆ ಇಪ್ಪತ್ತೈದು ಸಲ ವಾರದಲ್ಲಿ ಎರಡು ಮೂರು ಸಲ ಹಾಕ್ಬಿಡ್ತೀನಿ. ಆ ಈ ಪಾಲಿಸ್ಟರ್ ಎಲ್ಲ ಯೂಸ್ ಮಾಡಕ್ ಹೋಗಲ್ಲ, ಸೆಕೆನೂ ತಡ್ಕೊಳಕ್ ಆಗಲ್ಲ, ಬಿಸಿ ಆಗಿದೆ. ನಂಗೆ ಬರೀ ಎರಡು ಡ್ರೆಸ್ ಅಷ್ಟೇ ಐರನ್ ಮಾಡೋದಿದ್ದು. ನನಗೆ ಈ ಡ್ರೆಸ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಯಾಕೆ ಗೊತ್ತಾ, ಇದು full pure cotton, full pure cotton. So ಈ ಸಮ್ಮರ್ಗೆ ಎಷ್ಟು ಬೆಟರ್ ಅನ್ಸುತ್ತೆ, ಹಾಕಿದ್ರು ಬೇರೆ ಮಾಡಿಲ್ಲ ಅನ್ನೋ ತರ ಆಗುತ್ತೆ. ಅಂಡ್ ಫುಲ್ ಕಂಫರ್ಟಬಲ್ ಇದೆ. ಅದಕ್ಕೆ ನನಗೆ ಇದಂತೂ ಸಿಕ್ಕಾಪಟ್ಟೆ ಇಷ್ಟ. ಎಲ್ಲೋದ್ರೂ ಜಾಸ್ತಿ ಯೂಸ್ ಮಾಡ್ತೀನಿ ಇದನ್ನ. ಬೇರೆದು ನಾನು ಬುಕ್ ಮಾಡಿರೋದು ಕಾಟನ್ ಎಲ್ಲಾನು, ಅದು ಬಂದಿದ್ರೆ ಅದನ್ನೇ ಹಾಕೊಂಡು ಹೋಗ್ತಿದ್ದೆ. ಬಟ್ ಇವಾಗ ಬಂದಿಲ್ಲ, ಏನು ಮಾಡೋಕ್ಕಾಗಲ್ಲ, ಪ್ಯಾಕಿಂಗ್ ಮಾಡ್ಕೊಳ್ಳೋಣ.
ಇವಾಗ ಊಟಕ್ಕೆ ಬೆಳಗ್ಗೆ ಮಾಡಿರೋ ಸಾಂಬಾರು. ಇವಾಗ ಊಟ ಮಾಡ್ಕೊಂಡು ರೆಡಿ ಆಗಬೇಕು.
ಆ ಸಾರು ರಸ ಮಸ್ತ್ ಚೆನ್ನಾಗೈತೆ. ಬೆಳಗ್ಗೆಯಿಂದ ಸಾರು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಬಾಯಿ ಕಟ್ತಾ ಇದೀಯ ನೀನು. ಹಾ, ಅದೇ ನನಗೂ ಮಾಡಿಕ್ರೆ ಅದೇ ಸಾರ ನೋಡೋಣ.
ಸಪ್ಪೆ ನೆಂಚ್ಕೊಳಕ್ ಏನಿಲ್ಲ, ಏನಾಗಲ್ಲ. ಇವಾಗ ತಿನ್ಬಿಟ್ಟು ರೆಡಿ ಆಗ್ಬೇಕಷ್ಟೆ.
ಊಟದ ಮೇಲೆ ಯಾಕೋ ಆ ಥರ ನೀರ್ ಬಿಟ್ಕೊಂಡು ಉಪ್ಪು ಹಾಕೊಂಡು ಉಂಡ್ರು ನೆಮ್ಮದಿ ಇರಂಗೆ ತಿನ್ಬೇಕು, ಅದು ನೆಮ್ಮದಿ ಜೀವನ.
ನಮ್ಮಮ್ಮ ಇವಾಗ ಮಾಡ್ತಾ ಇರೋದೇ ಅದು.
ನಾವ್ ಹಂಗೆ ಮಾಡ್ತೀವಿ, ಏನ್ ಅದೇ ನೆಮ್ಮದಿ ಜೀವನ.
ಇವಾಗ ನೀನೇನು ಮಾಡ್ತಾ ಇರೋದು?
ನಾನ್ ಮಜ್ಜಿಗೆ ತಿಂತಾ ಇದ್ದೀನಿ,
ಅಲ್ಲಿ ಮಜ್ಜಿಗೆನೂ ಇಲ್ಲ, ನನಗೂ ಮಜ್ಜಿಗೆ ಇಲ್ಲ. ಮಜ್ಜಿಗೆ ತಿನ್ನೋಣ ಅಂದರೆ ಬಿಡು,
ಇರೋದ್ರ ತಿಂತೀವಿ ನಾವೇನು ಅಹಂಕಾರ ಊಟದ ಮೇಲೆ ಅಹಂಕಾರ ಪಡಲ್ಲ. ನಾನು ನೀರು ಉಪ್ಪು ಹಾಕೊಂಡು ತಿಂದ್ರು ನಾನು ನೆಮ್ಮದಿಯಾಗಿ ಉಣ್ತೀನಿ.
ನಾನೇನು ಅಹಂಕಾರ ಪಡ್ತೀನಾ?
ಹ್ಞೂ, ನೀವೆಲ್ಲ ಹಂಗೇನೆ.
ಒಟ್ನಲ್ಲಿ ಚೆನ್ನಾಗಿರ್ಬೇಕಷ್ಟೆ.
ಸಾರು ಚೆನ್ನಾಗಿದ್ರು ಚೆನ್ನಾಗಿಲ್ಲ ಬಾಯಿ ರುಚಿ. ಒಟ್ನಲ್ಲಿ ಮೂರ್ ಟೈಮು ಮೂರ್ ಮೂರ್ ಟೈಮು ಬಿಸಿ ಬಿಸಿ ಸಾಂಬಾರ್ ಮಾಡಿಕ್ಕು ಚೆನ್ನಾಗಿ ಊಟ ಮಾಡ್ತಾರೆ.
ಹ್ಞೂ,
ಬೆಳಗ್ಗೆ ಮಾಡಿದ್ದು ಇಲ್ಲ ರಾತ್ರಿ ಮಾಡಿದ್ದು ಬೆಳಗ್ಗೆ ತಿನ್ಬೇಕು, ಬೆಳಗ್ಗೆ ಮಾಡಿ ಮಧ್ಯಾಹ್ನ ತಿನ್ಬೇಕು ಅಂತ ತಿನ್ನಲ್ಲ.
ಇವಾಗ ಊಟ ಮಾಡೋಣ.
ಅಯ್ಯೋ ಯಾಕೆ
ಯಾ ಫೈನಲಿ ರೆಡಿ ಆಗಾಯ್ತು, ಬಟ್ಟೆ ಎಲ್ಲ ಪ್ಯಾಕಿಂಗ್ ಆಗೋಗಿದೆ.
ಅಮ್ಮ ಇದೆ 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 ಚೆನ್ನಾಗಿ
ಆ್ಯಂಡ್ ಇವಾಗ ಹೊರಡ್ಬೇಕು. ನಮ್ಮಮ್ಮ ಫಿಲಮ್ ಏನದು ಸರಿಗಮಪ ನೋಡೋಷ್ಟ್ರ.
ಎ ಸಿ ಅದ್ ನೋಡಿ ಅದು ಆ ಹುಡುಗಿ
ಇನ್ನೊಂದೇನಂದ್ರೆ ಇದೊಂದು ತೋರಿಸಿಲ್ಲ, ತೋರಿಸ್ಬಿಡ್ತೀನಿ.
ಅಮ್ಮ ಮಗಳಾಡ್ತಾರೆ.
ತಾಳಮ್ಮ, ನಾನು ಹೋಗ್ತೀನಿ ಇನ್ನಿಂದ. ನಮ್ಮಮ್ಮ ಅಲ್ಲಿ ನೋಡೋದ್ರಿಂದ ನಾನು ಅಡುಗೆ ಮನೆಗೆ ಬಂದ್ಬಿಟ್ಟೆ, ಅವ್ರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತ. ಆ್ಯಂಡ್ ಏನಂದ್ರೆ ಇದು wooden box, money wooden money bank ಹೇಗಿದೆ ನೋಡಿ, ಮನಿ ಬ್ಯಾಂಕ್ ಓಕೆನಾ. ಇದನ್ನು ತರಿಸಿ ಮೇ ಬಿ ಒಂದು fifteen days fifteen days twenty days ಆಗಿದೆ. ಆ್ಯಂಡ್ ತೋರಿಸಿರ್ಲಿಲ್ಲ ಅವಾಗ. ಏನಂದರೆ ಫುಲ್ಲು ಟ್ರೆಂಡಿಂಗಲ್ಲಿತ್ತು ಸೋಷಿಯಲ್ ಮೀಡಿಯಾದಲ್ಲೆಲ್ಲ. ಸೊ ನಾನು ನೋಡೋಣ ಅಂದ್ಬಿಟ್ಟು ತೊಗೊಂಡು ತರಿಸಿದ್ದೀನಿ. ಇದಕ್ಕಿನ್ನೂ ಒಂದು ರೂಪಾಯಿ ಕೂಡ ಹಾಕಿಲ್ಲ. ನಮ್ಮನೇಲಿ ತರ್ಸೋಕ್ಕಿಂತ ಮುಂಚೆ ಯಾವಾಗ ತರಿಸ್ತೀಯಾ, ಇನ್ನು ಯಾವಾಗ ತರಿಸ್ತೀಯಾ, ಹಾಕ್ಲಾ ಹಾಕ್ಲಾ ಅಂತಿದ್ರು. ನೋಡಿದ್ರೆ ನನ್ನ ತಂಗಿ ಬೇರೆ ಪಿಗ್ಗಿ ಬ್ಯಾಂಕ್ ಹಾಕೊಬಿಟ್ಟೋಳೆ. ಇವಾಗ ಇದು ನೋಡಿ ಒನ್ ಲ್ಯಾಕ್ ರುಪೀಸ್ದು ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ಸಖತ್ತಾಗಿದೆ ಇದ್ರದ್ದು. ಓಕೆ, ಇವಾಗ ಎಲ್ರದ್ದು ರೆಡಿ ಆಯಿತು. ನಮ್ಮಮ್ಮ ಒಬ್ಬರು ಪೆಂಡಿಂಗಲ್ಲಿದ್ದಾರೆ, ಅವರು ರೆಡಿ ಆಗ್ಬಿಟ್ರೆ ನಮ್ಮ ಬ್ಯಾ ಏನಂದ್ರೆ ರೆಡಿ ಆಗೋದಂದ್ರೆ ಬ್ಯಾಗ್ ಎಲ್ಲ ಪ್ಯಾಕಿಂಗ್ ಆಯಿತು. ಇನ್ನು ಸೊ ಹೇಗಿದ್ರು ನೈಟ್ ಹೋಗೋದ್ರಿಂದ ಏನೇನು ರೆಡಿ ಆಗೋದಿಲ್ವಾ, ಸೊ ಅದಕ್ಕೆ ನಮ್ಮಮ್ಮ ಅಷ್ಟೊಂದು ಏನದು ಬೇಗ ಬೇಗ ರೆಡಿ ಆಗ್ತಿಲ್ಲ, ಸುಮ್ಮನೆ ಟಿ ವಿ ನೋಡ್ಕೊಂಡು ಕೂತವ್ರೆ. ಆ್ಯಂಡ್ ನಾನಂತೂ ಇದೇ ಇದು ಟೀ ಶರ್ಟಲ್ಲಿದ್ದೀನಿ, ಯಾಕಂದರೆ ನೈಟ್ ಹೋಗೋದು ಯಾರು ಬೇರೆದೆಲ್ಲ ಹಾಕೊಂಡು ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಹಾಕೊಂಡಿದ್ದು. ಸೊ ಅದ್ರಲ್ಲೇ ನೈಟ್ ಡ್ರೆಸ್ಸಲ್ಲಿ ಹೋದ್ರೂ ಪರವಾಗಿಲ್ಲ, ನೈಟ್ ಜರ್ನಿ ಮಾಡೋಕ್ಕೆ ಕಂಫರ್ಟಬಲ್ ಇರಬೇಕು ಅಂತ. ಮೊದಲೇ ಕಂಫರ್ಟಬಲ್ ಇರಲ್ಲ ಬಸ್ ಗಿಸ್ಸಲ್ಲಿ ಹೋದ್ರೆ, ಅದಕ್ಕೇನೆ. ಓಕೆ, ಇವಾಗ ಹೊರಡೋಣ. ಹೊರಡ್ಬೇಕಾದ video ಮಾಡ್ತೀನಿ. ನಮ್ಮಮ್ಮ ಇನ್ನೂ ಬ್ಯುಸಿ, ಹಿಂಗೆ ಕೂದಲೆಲ್ಲ ನೋಡಲ್ಲಿ ಅಮ್ಮ ಹೆಂಗಿದ್ಯಾ. ಓಕೆ, ಮಡ್ಗಣ ಇಟ್ಕೊಂಡ
ಇಟ್ಕೊಂಡಿದ್ ನಿಂತ್ಕೊಂಡು ನಡೀರವ್ವ.
ಬನ್ನಿ ಹೋಗೋಣ.
ಹೋಗು ನೀನು.
ಏ ನಾನು ಹೋಗ್ಲಾ ಹಂಗಾರೆ?
ಹ್ಮ್, ಈ ಬೇಡ ಬಿಡು.
ಇವಾಗ ಎಲ್ಲ ರೆಡಿ ಆಯ್ತು, ಹೊರಟಿದೀವಿ. ಟೈಮ್ ಬಂದು ನೋಡಿ ಅಲ್ಲಿ ಒಂಬತ್ತು ಮುಕ್ಕಾಲು. ಇವಾಗ ಹೊರಟಿದೀವಿ. ಬೆಳಗ್ಗೆ ರೀಚ್ ಆಗೋ ಅಷ್ಟ್ರಲ್ಲಿ ಕರೆಕ್ಟಾಗಿ ಆಗುತ್ತೆ ಅಂತ. ಸೊ ಇವಾಗ ಹೊರಡೋಣ. ಅಮ್ಮ ಹಾಕ್ತೀನಮ್ಮ ಸ್ಯಾರಿ ನನಗೆ. ಅಮ್ಮ ಬ್ಯಾಗ್ ಒಳಗೆ ಹಾಕ್ಬಿಡಮ್ಮ ಸೀರೆನ, ಅದೊಂಥರ ಕಾಣಿಸುತ್ತೆ, ಇದ್ರೊಳಗೆ ಹಾಕು
ಏನೇ ಯಾವ ಬ್ಯಾಗ್ ಹಾಕ್ಬೇಕು? ಇಟ್ಕೊಳ್ಳುವಾಗ ಯಾರು ನನ್ಗ ನನ್ಗೈತ್ ನನ್ಗೈತೆ ಅನ್ಬಿಟ್ಟು ಇವಾಗ ಇಟ್ಕೊಂಡ್ರೆ ಸುಮ್ನೆ ಸುಮ್ನೆ ಎಡೀರಿ, ಇವಾಗ ನಾನು ಇಟ್ಕೊಂಡಿದೀನಿ.
ಅಮ್ಮ. ನಾನು ಇಡ್ಕೋ ಅಮ್ಮ, ಅವಳ ಬ್ಯಾಗಲ್ಲಿ ಏನು ಇರ್ಲಿಲ್ವಲ್ಲ ಅನ್ಬಿಟ್ಟು ಇಡು ಅಮ್ಮ, ನಾನು ಅವಾಗ್ಲಿಂದ ಹೇಳ್ತಿದ್ದೀನಿ.
ಸುಮ್ನೆ ಮಾತಾಡ್ಬೇಡ್ರಿ, ಎಲ್ಲಾನು ಮಾತಾಡ್ಬಿಟ್ಟು ಎಲ್ಲಾನು ಮಾತಾಡ್ಬಾರ್ದು.
ಏ ಇದ್ರಲ್ಲಿ ಏನಾಗಲ್ಲ, ಇದೊಂದೇ ತಾನೇ.
ನೋಡಿ, ಒಂದ್ ಏನೇನಂದ್ರು ಒಂದ್ ಇಟ್ಕೊಳಲ್ಲ.
ನಾನು ಇಡ್ಕೋತೀನಿ ಅಂದ್ರೆ ಅವಳ್ರಲ್ಲಿ ಜಾಗ ಇತ್ತಲ್ಲ ಅದಕ್ಕೆ ಇಟ್ಕೋತೀಯ
ಅಯ್ಯೋ, ಇಟ್ಕೊತೀನಿ ಅಂದೆ ಫಸ್ಟೇ ನಾನು ಕೇಳಿದ್ದೀನಿ, ಇಟ್ಕೊಳ್ಳಲ್ಲ ಅಂದ್ಬಿಟ್ಟು ಕಮ್ಮಿ ಆಯ್ತಾ ಜಾಸ್ತಿ ಆಯ್ತಾ ಅದ್ ಬೇಡ, ನೀವ್ ಇಟ್ಕೊತೀನಿ ಅಂತ ಬಾಯ್ಗಾರು ಒಂದಿದ್ರೆ ಅದೊಂಥರ.
ಬಟ್ಟೆ ಅವಳ್ರಲ್ಲಿ ಕಮ್ಮಿ ಐತೆ ಅಮ್ಮ, ಇಟ್ಕೋ ಇಲ್ಲಿ. Cool cool.
ನಿಮ್ಮವ್ ಇಟ್ಕೊಳಕ್ಕೆ ಸಾಲಲ್ಲ ಅಂದ್ರೆ ನಂದೇನಲ್ಲಿ ಇಟ್ಕೊತೀರಿ?
ಅಲ್ಲ ನಿನ್ ಕೈಯೇ ಬತ್ತೈತೆ,
ಬಂದ್ರು ಬತ್ತೈತೆ ಹಾಕು.
ಕೈ ಬಿಡಮ್ಮ,
ಎಲ್ಲೇ ಚಿನ್ ಕೈ ಬಿಟ್ಬಿಡ್ಲಾ, ಫೋನ್ ಬಿದ್ದೋಗ್ಲಿ.
ಕೈ ಬಿಡು ಅಂದಿದ್ ಹಂಗಲ್ಲ ಮಮ್ಮಿ, ಯಾಕೆ ಹಿಂಗಾಡ್ತಿದ್ಯಾ?
ತಗೋ ಚಿನ್ನು.
ಆಯ್ತು, ನಮ್ಮಮ್ಮ ಒಂದ್ ಕೈಯಲ್ಲಿ ಬ್ಯಾಗ್ ಇಟ್ಕೊಂಡು ಒಂದ್ ಕೈಯಲ್ಲಿ
ಈಗ ನನ್ನ ಆಧಾರ ಕಾರ್ಡ್ ಇಟ್ಕೊಂಡಿದ್ಯಾ?
ಆಧಾರ್ ಕಾರ್ಡ್ ಮರೆಯಕ್ಕಾಯ್ತದ?
ಫೋನು ನನ್ನ ಫೋನು
ಮೇನ್ ಬೇಕಾಗಿರೋದು ಫೋನ್. ನಾನು ನಿನ್ ಫೋನ್ ನನಗೆ ಗೊತ್ತಿಲ್ಲ ಅಮ್ಮ, ನಿಜ ನಿಜ ನನಗೆ ಗೊತ್ತಿಲ್ಲ. ಅಲ್ಲೇ ಕಂಕ್ಲಲ್ಲಿ ಮಗ ಇಟ್ಕೊಂಡು ಊರೆಲ್ಲ ಹುಡುಕ್ತಿಯಲ್ಲ, ಎಲ್ರ ಮೇಲೂ ರೈಸ್ ಆಗಿ.
ಯಾರು ನನಗೆ ಇಂಥ ಬ್ಯಾಗಲ್ಲಿ ಯಾರು
ನಡಿ ನಡಿ ಹೋಗೋಣ.
ಮೂರು ಬ್ಯಾಗಲ್ಲಿ ಇನ್ನೊಂದು ಕೊಡು, ಇಟ್ಕೊ ಹೋಯ್ತೀನಿ.
ಏನಾಗಲ್ಲ ನಡಿಯಮ್ಮ, ಅಲ್ಲಿಂದ ತರ್ಬೇಕಾದ್ರೆ ಏನಾದರೂ ಆಗುತ್ತೆ.
ಹ್ಞೂ, ನೋಡ್ಕೊ ಬರ್ತಾಳ ಅಲ್ಲಿಂದ ಏನಪ್ಪ.
ಓಕೆ ಬಾಯ್ ಗೈಸ್, ಅಲ್ಲ ಬಾಯ್ ಚಿನ್ನು, ಬಾಯ್ ಬಾಯ್. ಓಕೆ ಹೊರಡೋಣ.
ಹುಷಾರು ಇರ್ಲಿ, ಅಷ್ಟೋ ಆಯ್ತು ಬಾ ಅಂತ ಬೇಡ. ಯಾರು ಬಂದ್ರು? ಹ್ಞೂ, ಚಿನ್ನು ಹುಷಾರು.
ಹ್ಞೂ ಚಿನ್ನು ಹುಷಾರು, ಯಾರು ಬಂದ್ರು ಲಾಕ್ ಓಪನ್ ಮಾಡಬೇಡ. ಸ್ಲಿಪ್ಪರ್ ನಾನು ನನ್ನ ಸ್ಲಿಪ್ಪರ್ ನೋಡಮ್ಮ, ನನ್ನ ಸ್ಲಿಪ್ಪರ್ ನೋಡು.
ಲೈಟ್ ಮಾತ್ರ ಹಾಕ್ ಮಾಡಲ್ಲ ಇವರು.
ಇದೆಷ್ಟು ವರ್ಷ ಸ್ಲಿಪ್ಪರು ಗೊತ್ತಾ? ಫೋರ್ ಟು ಫೈವ್ ಇಯರ್ಸ್ ಆಗೈತಿ ಸ್ಲಿಪ್ಪರ್ ತಗೊಂಡು.
ಆ ಬಟ್ಟೆ ಎಲ್ಲ ನೀಟಾಗಿ ಇದು ನೀವೇ ಬಡ್ಕತ್ತರೋದು ಮಾಡ್ತೀನಿ ಕೆಳಗೆ ಮನೆಗೆ.
ಜಮಾನ್ ಕಾಲದ್ದು ಇಂಥದ್ದು ಬಾಳಿಕೆ ಬರುತ್ತಾ ಹೇಳಿ? ಬಾ ಹೋಗೋಣ, ಬಾಯ್ ಚಿನ್ನು.
ಹ್ಞೂ.
ಮಾತಾಕ್ಕಾಗಲ್ಲ ಸುಮ್ಮನೆ ಇರು.
ನೋಡಿದ್ರಲ್ಲ ಎಷ್ಟು ಜನ ಇದ್ದಾರೆ ಅಂತ, ಸಿಕ್ಕಾಪಟ್ಟೆ ಜನ ಅಂತಲೇ ಹೇಳ್ಬೋದು. ಆ ಜನ ಇದರಲ್ಲಿ ಬಂದು ಬೇಗ ಸೀಟ್ ಇಟ್ಕೊಂಡ್ಬಿಟ್ಟೆ. ಪ್ರತಿ ಸಲ ನಾನು ಅಬ್ಸರ್ವ್ ಮಾಡಿರೋ ಥರ ಬೇರೆ ಊರಿಗೆ ಹೋಗೋ ಬಸ್ಗಳಲ್ಲಿ ಆ ಸ್ಟಾಪ್ ಹತ್ರ, ಅಂದರೆ ಆ ಬಸ್ ಸ್ಟಾಪ್ ಹತ್ರ ಅಷ್ಟು ಜನನೇ ಇರಲ್ಲ. ಬೇರೆ ಬಸ್ಗಳೆಲ್ಲ ಬೇರೆ ಊರ್ದೆಲ್ಲ ಖಾಲಿ ಹೋಗ್ತಿರತ್ತೆ. ಏನೋ ಗೊತ್ತಿಲ್ಲ, ಪ್ರತಿ ಸಲನೂ ಶಿವಮೊಗ್ಗ ಹೋಗೋ ಸೈಡ್ ಬಸ್ ಮಾತ್ರ ಬಸ್ ಸ್ಟಾಪಲ್ಲಿ ಹೆವಿ ಜನ.
ಕಮ್ಮಿ ಆಗ್ತಾರೇನೋ ಅಂದ್ಕೊಂಡ್ರೆ ಇಲ್ಲ, ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿನೇ ಆಗ್ತಾರೆ. ಏನಂತಾನೆ ಗೊತ್ತಿಲ್ಲ, ಅಷ್ಟು ಜನ ಹೋಗ್ತಾರೆ ನಮ್ಮೂರ ಕಡೆಗೆ ಅನಿಸ್ಬಿಡತ್ತೆ. ಇನ್ನು ನಮ್ದು ಏನಾದರೂ ಇನ್ ಕೇಸ್ ಪ್ಲ್ಯಾಂಡ್ ಏನಾರು ಆಗಿದ್ದಿದ್ರೆ ಮೊದಲೇ ಟ್ರೈನು ಏನೋ ಬುಕ್ ಮಾಡ್ಬೋದಾಗಿತ್ತು. ಬಟ್ ಸಡನ್ಲಿ ಹೊರಟ್ವಿ. ನಮಗೆ ಕನ್ಫ್ಯೂಷನಲ್ಲಿ ಹೋಗೋದು ಬೇಡ ಹೋಗೋದು ಬೇಡ ಅಂದ್ಕೊಂಡು ಹೊರಟ್ವಿ. ಇನ್ನೇನು ಮಾಡೋಕ್ಕಾಗತ್ತೆ, ಟ್ರೈನು ಕೂಡ ಬುಕ್ ಮಾಡೋಕ್ಕಾಗಲ್ಲ ಸಡನ್ಲಿ ಅಲ್ವಾ. ಇವಾಗ ಜನ್ರಲಲ್ಲಿ ಹೆವಿ ರಶ್ ಕೂಡ ಇರುತ್ತೆ, ಬುಕ್ ಮಾಡ್ದೇ ಹೋದರೆ ಅಲ್ಲೂ ಕಾಲಿಡೋಕ್ಕಾಗಲ್ಲ. ಇದೇ ಒಂಚೂರು ಬೆಟರ್ ಅನಿಸ್ಬಿಡುತ್ತೆ. ಸೊ ಹೊರಟಿದ್ದೀವಿ, ನೋಡೋಣ ಹೇಗಿರುತ್ತೆ. ಬೆಳಗ್ಗೆ ಬೇಗ ರೀಚ್ ಆಗ್ಬೋದು ಇವಾಗ ಬೇಗ ಬಿಟ್ಟರೆ. ಎಷ್ಟು ಗಂಟೆಗೆ ಹೊರಡುತ್ತೆ ಅಂತ ಗೊತ್ತಿಲ್ಲ ಬಸ್ ಇವಾಗ. ಫೈನಲಿ ಬಸ್ ಕೂಡ ಬೇಗ ಹೊರಡ್ತು, ಯಾಕಂದರೆ ಜನ ಕೂಡ ಬೇಗ ಆದ್ರಲ್ಲ, ಸೊ ಅದಕ್ಕೇ. ಆ್ಯಂಡ್ ಇವತ್ತಿನ vlogನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗುವ ಮತ್ತೊಂದು vlogನಲ್ಲಿ ಅದೇ ಊರಿಗೆ ಹೋದ್ಮೇಲೆ. ಆ್ಯಂಡ್ ಇವತ್ತಿನ vlog ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ video ದಲ್ಲಿ ಸಿಗ್ತೀನಿ. Bye bye, take care.